ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ರುಚಿಕರವಾಗಿರುವಂಥ ಎಗ್ ರೈಸ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾವು ಯಾವ ಡಾಬಾ ಹೋಟೆಲ್ಗಿಂತ ಏನು ಕಮ್ಮಿ ಇರಲ್ರಿ, ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ರುಚಿಕರವಾದಂಥ ಎಗ್ ರೈಸ್ ಎರಡೇ ಎರಡು ಮೊಟ್ಟೆಯಿಂದ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೇಗ ಕೂಡ ಆಗುತ್ತೆ, ಒಂದು ಮೂವರು ಕೂಡ ಊಟ ಮಾಡ್ಬೋದು. ಬನ್ನಿ ಇವಾಗ ನೋಡಿ ಹೇಗೆ ಮಾಡೋದಂತ. ನೋಡಿ, ಮೊದಲನೇದಾಗಿ ನಾವು ರೈಸನ್ನ ಈ ರೀತಿ ಉದುದ್ರಾಗಿ ಮಾಡಿಟ್ಕೋಬೇಕು. ನೆಕ್ಸ್ಟು ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ ನೋಡಿ, ಎಗ್ ರೈಸ್ ಮಾಡೋದಕ್ಕೋಸ್ಕರ. ನಾವು ಫಸ್ಟು ಮೊಟ್ಟೆ ಹುರ್ಕೋಬೇಕು. ನೋಡಿ, ಇನ್ನೇನು ಬಾಣಲೆ ಬಿಸಿಯಾಗಿದೆ, ಎಣ್ಣೆ ಸೇರಿಸ್ಬಿಟ್ಟು ಮೊಟ್ಟೆ ಸೇರಿಸಿದ್ದೀವಿ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ನೋಡಿ ಈ ರೀತಿ ಮೊಟ್ಟೆನ ಮಿಕ್ಸ್ ಮಾಡ್ಕೋಬೇಕು. ಪೀಸ್ ಪೀಸಾಗಿ ಎಗ್ ರೈಸಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ನಾವು ಹಿಂಗೆ ಮಾಡ್ಕೊತಾ ಇದ್ದೀವಿ ನೋಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಸ್ಪೂನು ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ಉಪ್ಪು ಖಾರ ಮೊಟ್ಟೆಯಲ್ಲಿ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸೇರಿಸ್ತಾಯಿದ್ದೀವಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕೂಡ ಮೊಟ್ಟೆನ ಬೇಯಿಸ್ಕೋಬೇಕು ಸ್ವಲ್ಪ. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ನೆಕ್ಸ್ಟ್ ನಾವು ಎಗ್ ರೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ದಪ್ಪ ತಳದ ಬಾಣಲೆ ಇಟ್ಟು ಬಾಣಲೆ ಬಿಸಿ ಆಗ್ತಿದೆ, ಎಣ್ಣೆ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ, ನಾವು ಈರುಳ್ಳಿ ಸೇರಿಸಿದ್ದೀವಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಕೆಂಪು ಕಲರ್ ಬರೋ ಮಟ್ಟ ಬಾಡಿಸ್ಕೋಬೇಕು, ಬ್ರೌನ್ ಕಲರು. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿದ್ದೀವಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀವಿ ನಾವು. ನೋಡಿ, ಇದು ಕ್ಲೀನಾಗಿ ನಾವು ಒಗ್ಗರಣೆನ ಬೇಯಿಸ್ಕೋಬೇಕು. ನೆಕ್ಸ್ಟ್ ಕೊತ್ತಂಬರಿ ಹಾಕ್ತಾಯಿದ್ದೀವಿ ನೋಡಿ. ಆಮೇಲೆ ಗರಂ ಮಸಾಲ ಪೌಡರು. ನೋಡಿ, ಈ ರೀತಿ ಗರಂ ಮಸಾಲ ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಮೊಟ್ಟೆ ಹುರಿದಿಟ್ಟಿದ್ವಲ್ಲ, ಅದು ಕೂಡ ಸೇರಿಸ್ಕೊಂಡಿದ್ದೀವಿ ನೋಡಿ. ನೋಡಿ, ಎಲ್ಲದು ಚೆನ್ನಾಗಿ ಬೆರೆಯೋ ಮಟ್ಟ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಕೆಳಗಡೆ ಇಟ್ಕೊಂಡ್ಬಿಟ್ಟು ನೋಡಿ, ನಾವು ತೆಗೆದಿಟ್ಕೊಂಡಿದ್ವಲ್ಲ ರೈಸ್ ಮಾಡಿಟ್ಕೊಂಡಿದ್ವಲ್ಲ, ಅದು ಸೇರಿಸ್ಕೊತಿದ್ದೀವಿ ನೋಡಿ. ಈ ರೀತಿ ಉದುರುದ್ರಾಗಿ ರೈಸು ಮಾಡಿಟ್ಕೋಬೇಕು ಎಗ್ ರೈಸ್ಗೆ, ಹಂಗಾರ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಎಗ್ ರೈಸು ರೆಡಿ ಆಗುತ್ತೆ. ಮನೇಲೇ ಇಷ್ಟು ಸಿಂಪಲಾಗಿ ಇಷ್ಟು ಪದಾರ್ಥಗಳಿಂದ ಇಷ್ಟು ರುಚಿಕರವಾದ ಎಗ್ ರೈಸು ಮಾಡ್ಕೋಬೋದು ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲ ಕಡೆಗೂ ಅನ್ನಕ್ಕೆ ಹಿಡಿಬೇಕ್ರಿ ಅದು ಪಲ್ಯ. ನೋಡಿರಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಇವಾಗ soya sauce, dark soya sauce ಹಾಕ್ತಾಯಿದ್ದೀವಿ.
ನೋಡಿ, ಇವಾಗ ನೆಕ್ಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಯಾ ಸಾಸ್ ಹಾಕಿದ್ವಲ್ಲ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಕಲರ್ ಈ ಥರ ಆಗಿದೆ ನಮ್ಮದು ಎಗ್ ರೈಸು. ಇನ್ನೇನ್ರಿ ಎಗ್ ರೈಸ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಕೊನೆಯದಾಗಿ ಎಗ್ ರೈಸ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್, ಎಷ್ಟು ಬೇಗನೆ ಎಗ್ ರೈಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.